Hello foodies, welcome to GAYU'S Kitchen. ಇವತ್ತು ಸುಟ್ಟು ಬದನೆಕಾಯಿ ಚಟ್ನಿ ಮಾಡೋದು ಹೇಗಂತ ನೋಡ್ಕೊಳ್ಳೋಣ ಬನ್ನಿ. ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ, ವಾರಕ್ಕೊಮ್ಮೆ ಆದರೂ ನೀವು ಈ ರೆಸಿಪಿನ ಮಾಡೇ ಮಾಡ್ತೀರಾ. ಅದಕ್ಕಾಗಿ ಇಲ್ಲಿ ನೋಡಿ, ನಾನು ಬದನೆಕಾಯಿ ತೊಗೊಂಡಿದ್ದೀನಿ. ಅದನ್ನ ಚಾಕುಯಿಂದ ಒಂದು ನಾಲ್ಕು ಕಡೆ ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ಸೊ ಅದು ನಾವು ಸುಡುವಾಗ ನೀಟಾಗಿ ಒಳಗಡೆಯಿಂದ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇದೇ ಥರ ಎಲ್ಲ ಬದನೆಕಾಯಿಗೂ ನಾವು ಮಾರ್ಕ್ ಮಾಡ್ಕೋಬೇಕಾಗಿರತ್ತೆ. ಈ ರೆಸಿಪಿ ನಮ್ಮಮ್ಮ ನಾವು ಚಿಕ್ಕವರಿದ್ದಾಗ ವಾರಕ್ಕೊಮ್ಮೆ ಆದರೂ ಮಾಡೋರು. ಇದು ರೊಟ್ಟಿ ಜೊತೆಗೆ ಚೆನ್ನಾಗಿರುತ್ತೆ. ಹಾಗೆ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ, ಈ ಚಳಿಗಾಲಕ್ಕೆ ಈ ರೆಸಿಪಿ ಪರ್ಫೆಕ್ಟ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಯಾರಿಗೆ ಎಲ್ಲ ಈ ರೆಸಿಪಿ ಗೊತ್ತಿದೆ ಕಮೆಂಟಲ್ಲಿ ತಿಳಿಸಿ. ಗೊತ್ತಿಲ್ಲದೆ ಇರೋರು ಮಾಡಿಕೊಂಡು ಇದ್ರ ಟೇಸ್ಟ್ ಮಾಡಿ. ವಾರಕ್ಕೊಮ್ಮೆ ಆದರೂ ನೀವು ಇದನ್ನು ಮಾಡೇ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗುತ್ತೆ. ಅದರಲ್ಲೂ ಬದನೆಕಾಯಿ ಇಷ್ಟ ಇರೋರಂತೂ ಖಂಡಿತವಾಗ್ಲೂ ನೀವು ವಾರಕ್ಕೆ ಒಂದ್ಸಲಿ ಪಕ್ಕ ಮಾಡೇ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿ ಆಗುತ್ತೆ ಇದು. ಈಗ ನೋಡಿ, ಕಟ್ ಮಾಡಿ ಆದಮೇಲೆ ಒಂದೆರಡೆರಡು ಡ್ರಾಪಷ್ಟು ಎಣ್ಣೆ ಇದಕ್ಕೆ ಸೇರಿಸ್ಕೊಳ್ಳೋಣ. ಮೇಲಿಂದ ಎಣ್ಣೆಯಿಂದ ಸವರ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಹಾಗೆ ನಾವು ಬಿಡಿಸುವಾಗ ಆ ಚಿಪ್ಪೆ ನೀಟಾಗಿ ಬಿಟ್ಕೊಳ್ಳುತ್ತೆ, ಇಲ್ಲಾಂದರೆ ಎಲ್ಲ ಕೈಗೆಲ್ಲ ಅಂಟ್ಕೊಂಡು ಬದನೆಕಾಯಿಗೆಲ್ಲ ಅಂಟ್ಕೊಂಡು ಒಂಥರ ಆಗಿಬಿಡುತ್ತೆ. ಹಾಗಾಗಿ ಎಣ್ಣೆ ಹಾಕ್ಕೊಳ್ಳಿ ತಪ್ಪದೇನೆ. ಹಾಗೆ ನೋಡಿ, ಈಗ ಮುಂಚೆ ಎಲ್ಲ ಒಲೆ ಇರೋದು, ಒಲೆಯಲ್ಲಿ ಮಾಡೋರು. ಒಲೆಯಲ್ಲಿ ಮಾಡಿರೋ ಅಡುಗೆ ಆಗಿರಲಿ ಅಥವಾ ಬೇರೆ ಏನೇ ಆಗಿರಲಿ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಬಟ್ ಇವಾಗ ಎಲ್ಲಿ ಒಲೆ ಎಲ್ಲ ಇರೋದಿಲ್ಲ ಅಲ್ಲ, ಹಾಗಾಗಿ ಗ್ಯಾಸ್ ಮೇಲೇ ಸುಟ್ಕೊಂಡು ರೆಸಿಪಿ ಮಾಡ್ಕೋಬೇಕಾಗಿರತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗೇ ಇರುತ್ತೆ, ಬಟ್ ಒಲೆಯಲ್ಲಿ ಮಾಡಿದಷ್ಟು ರುಚಿ ಬರೋಲ್ಲ. ಆದರೆ ಟೇಸ್ಟ್ ಮಾತ್ರ ಸಮ್ಮಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ಇದೇ ಥರ ನೋಡಿ, ಬದನೆಕಾಯಿನ ಸ್ವಲ್ಪ ಸಮಯ ಆಗುತ್ತೆ ಇದನ್ನು ಸುಟ್ಕೊಳ್ಳೋದಕ್ಕೆ. ಬಟ್ ನೀವು ಮಾಡೋವಾಗ ಇದನ್ನು ಮಾಡಿ ಟೇಸ್ಟ್ ಮಾಡಿ ಆದಮೇಲೆ ಇದೆಲ್ಲ ಏನು ಕೆಲಸನೇ ಅನಿಸೋದಿಲ್ಲ, ಅಷ್ಟು ಚೆನ್ನಾಗೆ ಟೇಸ್ಟ್ ಇರುತ್ತೆ. ಸುತ್ತಲೂ ಇದನ್ನು ತಿರುಗಿಸ್ಕೊಂಡು ನೀಟಾಗಿ ಸುಟ್ಕೋಬೇಕಾಗಿರುತ್ತೆ. ಸ್ವಲ್ಪ ಪೇಷನ್ಸ್ ಬೇಕಷ್ಟೇ. ಟೇಸ್ಟಿಯಾಗಿ ತಿನ್ನಬೇಕಂದ್ರೆ ಇಷ್ಟಂತೂ ಮಾಡಲೇಬೇಕಲ್ವ. ನೋಡಿ, ಸುಟ್ಟಿರೋದೆಲ್ಲ ತೆಗೆದು ಸೈಡಿಗೆ ಇಟ್ಕೊತಾ ಇದ್ದೀನಿ. ಇದೇ ಥರ ಉಳಿದಿರೋ ಎಲ್ಲ ಬದನೆಕಾಯಿನೂ ಸುಟ್ಕೊಳ್ಳೋಣ. ನಂತರ ನಾವು ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ಗ್ಯಾಸ್ ಮೇಲೇ ಸುಟ್ಕೋಬೇಕಾಗತ್ತೆ. ಅದೂ ಅಷ್ಟೇ ಹಾಗೆ ಇಟ್ಬಿಟ್ರೆ ಸಿಡಿದು ಬಿಡುತ್ತೆ. ಹಾಗಾಗಿ ಚಾಕುಯಿಂದ ಮಾರ್ಕ್ ಮಾಡಿಬಿಟ್ಟಿಟ್ರೆ ನೀಟಾಗಿ ಇದೂ ಸಹ ಫ್ರೈ ಆಗುತ್ತೆ. ಖಾರಕ್ಕೆ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಈ ಚಟ್ನಿ ಖಾರ ಖಾರವಾಗಿದ್ರೇ ರುಚಿಯಾಗೋದು. ನೋಡಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಮೆಣಸಿನ್ಕಾಯಿನ ತಗೊಳ್ಳಿ. ನೋಡಿ, ಈಗೆಲ್ಲ ಸುಟ್ಟಾಯಿತು. ಈಗ ಬದನೆಕಾಯಿ ಮೇಲ್ಗಡೆ ಕಪ್ಪದಿದೆಯಲ್ಲ, ಅದನ್ನೆಲ್ಲ ತೆಗೆದುಬಿಡೋಣ. ಬಿಸಿ ಇರುತ್ತೆ, ಸ್ವಲ್ಪ ನೋಡಿಕೊಂಡು ನಿಮ್ಗೆ ಎಷ್ಟು ಬಿಸಿ ತಾಕಕ್ಕೆ ತಡೀಲಿಕ್ಕಾಗತ್ತೆ ಕೈ ಅಷ್ಟು ಮಾತ್ರ ಇರುವಾಗ ಓಪನ್ ಮಾಡ್ಕೊಳ್ಳಿ. ನೋಡಿ, ನಾನೆಲ್ಲ ಬಿಡಿಸಿಟ್ಟಿದ್ದೀನಿ. ಒಳಗಡೆ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಕ್ಲೀನಾಗಿದೆಯಾ ಅಂತ. ಬದನೆಕಾಯಲ್ಲಿ ಹುಳ ಇರೋ ಸಾಧ್ಯತೆ ಜಾಸ್ತಿ ಇರುತ್ತೆ, ಹಾಗಾಗಿ ನಂತರ ನೋಡಿ, ಇಲ್ಲಿ ಒಂದು ಕಪ್ಪಷ್ಟು ನಾನು ಇಲ್ಲಿ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಹಾಗೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಇಲ್ಕನ್ನು ಸಹ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಬೆಳ್ಳುಳ್ಳಿ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಹಾಗೆ ಹುಣಸೆಹಣ್ಣು, ಸುಟ್ಟಿರ್ತಕ್ಕಂಥ ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನೊಮ್ಮೆ ಹಾಗೆ ಗ್ರೈಂಡ್ ಮಾಡ್ಕೊಂಬರೋಣ, ತರ್ತರಿಯಾಗಿ ರುಬ್ಕೊಂಬರೋಣ ಫಸ್ಟು. ಇದಾದ ನಂತರ ಇದಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನಂತರ ಆಲ್ರೆಡಿ ಸುಟ್ಟಿಟ್ಕೊಂಡಿದ್ವಲ್ಲ ಬದನೆಕಾಯಿ, ಅದನ್ನು ಹಾಕಿ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಈಗ ಇದನ್ನು ರುಬ್ಕೊಂಬಂದರೆ ಟೇಸ್ಟಿಯಾಗಿರ್ತಕ್ಕಂಥ, ಬಾಯಿಗೆ ಒಳ್ಳೆ ರುಚಿ ಕೊಡ್ತಕ್ಕಂಥ ಚಟ್ನಿ ರೆಡಿ ಆಗುತ್ತೆ. ಈ ಚಳಿಗಾಲಕ್ಕೆ ಹೇಳಿ ಮಾಡಿಸಿದ ರೆಸಿಪಿ ಅನ್ಬೋದು. ರೊಟ್ಟಿಗೆ, ಅನ್ನದ ಜೊತೆ, ಮುದ್ದೆ ಜೊತೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thanks for watching.